ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಭಾರತದಲ್ಲಿ ಸಪ್ತ ಪವಿತ್ರ ನದಿಗಳು ಅನ್ನುವ ಅಭಿಧಾನಕ್ಕೆ ಒಳಗಾದ ನದಿಗಳಲ್ಲಿ ಕಾವೇರಿಯೂ ಕೂಡ ಒಂದು. ಕಾವೇರಿಯನ್ನ ದಕ್ಷಿಣದ ಗಂಗೆ ಅಂತ ಕರೀತಾರೆ. ಯಾವ ಮಹತ್ವವನ್ನ ಭಾರತೀಯ ಪುರಾಣಗಳು ಗಂಗೆಗೆ ನೀಡಿದೆಯೋ ಅಷ್ಟೇ ಮಹತ್ವ ಕಾವೇರಿ ನದಿಗೂ ಇದೆ. ನಾವೆಲ್ಲರೂ ಕುಂಭಮೇಳದ ಸಂಭ್ರಮದಲ್ಲಿದ್ದೇವೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ವಿಜೃಂಭಣೆಯ ಮಧ್ಯೆ ನಮ್ಮದೇ ಕರ್ನಾಟಕದ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ದಕ್ಷಿಣ ಭಾರತದ ಕುಂಭಮೇಳ ಇಂದಿನಿಂದ ಪ್ರಾರಂಭವಾಗಿ ಮುಂದಿನ 3 ದಿನಗಳ ಕಾಲ ನಡೀಲಿಕ್ಕಿದೆ. ಕಾವೇರಿ, ಕಪಿಲ ಮತ್ತು ಸ್ಫಟಿಕ ನದಿಗಳು ಸೇರುವ ತ್ರಿವೇಣಿ ಸಂಗಮದಲ್ಲಿರುವ ತಿರುಮಕೂಡಲು ನರಸೀಪುರ ಗುಂಜಾ ನರಸಿಂಹಸ್ವಾಮಿ ದೇವಾಲಯ ಮತ್ತು ಅಗಸ್ತ್ಯೇಶ್ವರ ದೇವಾಲಯದ ಬಳಿ ಈ ಕುಂಭಮೇಳ ಪ್ರತಿ 3 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಈ ಕುಂಭಮೇಳದ ಐತಿಹ್ಯ ಏನು? ದಕ್ಷಿಣದ ಕಾಶಿ ಅಂತಲೇ ಖ್ಯಾತವಾಗಿರುವ ಟಿ ನರಸೀಪುರ ಮೈಸೂರು ಜಿಲ್ಲೆಯ ಒಂದು ಸಣ್ಣ ಪಟ್ಟಣ. ಇದರ ಮೊದಲ ಹೆಸರು ತಿರುಮಲಕೂಡಲು ಅಂತ. ಇದು 3 ನದಿಗಳಾದ ಕಾವೇರಿ, ಕಪಿಲ ಅಥವಾ ಕಬಿನಿ ಮತ್ತು ಗುಪ್ತಗಾಮಿನಿಯಾಗಿ ಹರಿಯುತ್ತಿದೆ ಎಂದು ಹೇಳಲಾಗುವ ಸ್ಫಟಿಕ ಸರೋವರವು ಸಂಗಮವಾಗುವಂತಹ ಕ್ಷೇತ್ರ. ಇಲ್ಲಿ ಅನಾದಿ ಕಾಲದಿಂದಲೂ ಋಷಿಮುನಿಗಳು, ಮಹಾರಾಜರುಗಳು ಕುಂಭಮೇಳವನ್ನು ಆಚರಿಸಿಕೊಂಡೇ ಬರ್ತಾ ಇದ್ದರು. ಉತ್ತರ ಭಾರತದಲ್ಲಿ ನಡೆಯುವ ಕುಂಭಮೇಳಗಳಿಗೆ ಹೆಚ್ಚಿನ ಜನರಿಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಈ ಕುಂಭಮೇಳದ ಪುಣ್ಯ ಸ್ನಾನದಲ್ಲಿ ಭಾಗಿಯಾಗಿ ಪುನೀತರಾಗಬಹುದು ಅನ್ನುವ ಕಾರಣಕ್ಕಾಗಿಯೇ 1989ರಿಂದ ಮತ್ತೆ ಪ್ರಾರಂಭಿಸಲಾಯಿತು. ಕೋವಿಡ್ ಕಾರಣಕ್ಕಾಗಿ 2022ರಲ್ಲಿ ಆಚರಿಸಲಾಗಲಿಲ್ಲ ಅನ್ನುವುದು ಬಿಟ್ಟರೆ ನಿರಂತರವಾಗಿ ನಡೆದುಕೊಂಡು ಬರ್ತಾನೇ ಇದೆ. ಈ ಬಾರಿಯ ಕುಂಭಮೇಳವನ್ನ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಉದ್ಘಾಟನೆ ಮಾಡಲಿದ್ದಾರೆ. ಸುತ್ತೂರು ಸೇರಿದಂತೆ ಅನೇಕ ಮಠಗಳ ಸಂತರು, ಸ್ವಾಮೀಜಿಗಳು ಈ ಕುಂಭಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಪ್ರಯಾಗರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನರು ಭಾಗವಹಿಸಿ ಪುಣ್ಯಸ್ನಾನ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗಲು ಅನಾನುಕೂಲ ಆಗುವವರಿಗೆ ನಮ್ಮದೇ ರಾಜ್ಯದಲ್ಲಿ ನಡೆಯುವ ಈ ಕುಂಭಮೇಳದಲ್ಲಿ ಭಾಗವಹಿಸಬಹುದು. ತ್ರಿವೇಣಿ ಸಂಗಮ ಅಂದರೆ 3 ನದಿಗಳು ಸಂಗಮವಾಗುವ ಪ್ರದೇಶದಲ್ಲಿ ಪವಿತ್ರ ಸ್ನಾನ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಅನ್ನುವಂತಹ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಭಾರತದ ದಕ್ಷಿಣ ಭಾಗದಲ್ಲಿ ನಡೆಯುವಂತಹ ಈ ಕುಂಭಮೇಳವು ಕೂಡ ಯಶಸ್ವಿಯಾಗಲಿ. ಈ ಕುಂಭಮೇಳದಲ್ಲಿ ಭಾಗವಹಿಸುವ ಭಕ್ತರಲ್ಲಿ ಆಧ್ಯಾತ್ಮ ಭಾವದ ಜೊತೆಗೆ ರಾಷ್ಟ್ರಭಾವವು ಜಾಗೃತಿಯಾಗಲಿ ಅನ್ನುವುದೇ ನಮ್ಮ ಆಶಯ.